ಇವತ್ತು capcicum tomato gojju ಮಾಡ್ತಾ ಇದ್ದೀನಿ. ಒಂದು ಬಾಣಲೆಗೆ ಎಣ್ಣೆ ಹಾಕ್ಕೊಂಬಿಟ್ಟು ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಒಂದು ಸ್ಪೂನಷ್ಟು ಕಡಲೆಬೇಳೆ, ಒಂದು ಸ್ಪೂನಷ್ಟು ಉದ್ದಿನಬೇಳೆ, ಆಮೇಲೆ ಒಂದು ಮುಕ್ಕಾಲು ಸ್ಪೂನಷ್ಟು ಸಾಸಿವೆ ಸೇರಿಸ್ಕೊಂಡು ಸಾಸಿವೆ ಚಿಟ್ಗುಟ್ಟದ ಮೇಲೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೋಬೇಕು. ಇದಕ್ಕೆ ನಾನು ಒಂದು ದೊಡ್ಡ ಸೈಜ್ ಕ್ಯಾಪ್ಸಿಕಮ್ ಹೆಚ್ಚಿಟ್ಕೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿ ನೀವು ಜಾಸ್ತಿ ಬೇಕು ಅಂತಂದರೆ ಜಾಸ್ತಿ ಹಾಕ್ಕೊಳ್ಳಿ. ನಾನು ಮಕ್ಕಳಿಗೋಸ್ಕರ ಮಾಡ್ತೀನಲ್ವ, ಜಾಸ್ತಿ ಖಾರ ಹಾಕಲ್ಲ. ಕ್ಯಾಪ್ಸಿಕಮ್ ಹೆಚ್ಚಿಟ್ಕೊಂಡಿರೋದನ್ನು ಒಗ್ಗರಣೆಗೆ ಸೇರಿಸ್ಬಿಟ್ಟು ಆಮೇಲೆ ನಾಲ್ಕು ಟೊಮೆಟೊ ತೊಗೊಂಡಿದ್ದೀನಿ. ನೋಡಿ, ಈ ಟೊಮೆಟೊನ ಹೆಚ್ಕೊಂಬರ್ತೀನಿ. ಹೆಂಗೋ ಒಗ್ಗರಣೆ ಬೇಯೋ ಟೈಮಲ್ಲಿ ನಾನು ಟೊಮೆಟೊ ಹೆಚ್ಚಿಬಿಡ್ಬೋದು. ಕ್ಯಾಪ್ಸಿಕಮ್ ಫ್ರೈ ಮಾಡ್ಕೊತಾ ಇದ್ದೀನಿ. ಅಷ್ಟರಲ್ಲಿ ಆ ಕಡೆ ಟೊಮೆಟೊ ಹೆಚ್ಚಿದ್ದಾಯಿತು, ಸೇರಿಸ್ತಾ ಇದ್ದೀನಿ ಒಗ್ಗರಣೆಗೆ. ಕ್ಯಾಪ್ಸಿಕಮ್ ಸ್ವಲ್ಪ ಬೆಂದ ಮೇಲೆ ಟೊಮೆಟೊ ಸೇರಿಸಿದ್ರೆ ಟೊಮೆಟೊ ತುಂಬ ಮ್ಯಾಶ್ ಆಗಲ್ಲ, ಮಷಿ ಆಗಲ್ಲ. ಅದಕ್ಕೋಸ್ಕರ ನಾನು ಈ ಥರ ಫಸ್ಟು ಕ್ಯಾಪ್ಸಿಕಮ್ ಫ್ರೈ ಮಾಡ್ಕೊಂಡು ಆಮೇಲೆ ಹಾಕ್ತೀನಿ. ಆಮೇಲೆ ಟೊಮೆಟೊ ಕ್ಯಾಪ್ಸಿಕಮ್ನ ಒಂದು ಸ್ವಲ್ಪ ಹೊತ್ತು ಬಾಡಿಸ್ಕೋಬೇಕು. ಅದಾದಮೇಲೆ ಒಂದೇ ಒಂದು ಚಿಟಿಕೆಯಷ್ಟು ಅರಿಶಿನ. ಜಾಸ್ತಿ ಅರಿಶಿನ ಹಾಕಿದ್ರೆ ಒಂದು ಕಲರ್ ತುಂಬ ಚೇಂಜ್ ಆಗಿಬಿಡುತ್ತೆ. ಹಾಗಾಗಿ ಇದ್ರ ಜೊತೆಗೆ ನಾನಿವತ್ತು ಒಂದು ದೋಸೆ ಮಾಡೋದು ತೋರಿಸ್ತಾ ಇದ್ದೀನಿ, ಕದ್ರಿದ ದೋಸೆ. ಇನ್ಸ್ಟೆಂಟಾಗಿ ಅರ್ಜೆಂಟಾಗಿ ತಿಂಡಿ ಮಾಡಬೇಕು ಅನ್ನೋ ಟೈಮಲ್ಲಿ ನೀವು ಈ ಥರದ್ದೊಂದು ದೋಸೆ ಮಾಡ್ಕೊಂಬಿಡ್ಬೋದು. ರಾಗಿ ರಾಗಿ ಹಿಟ್ಟಿಂದು ದೋಸೆ ಇದು. ಎರಡು ಕಪ್ಪಷ್ಟು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ನೋಡಿ, ಸಣ್ಣ ಕಪ್ಪು ನೀವು ನೋಡ್ತಾ ಇದ್ದೀರಾ. ಆಮೇಲೆ ಒಂದು ಎರಡು ಹಿಡಿಯಷ್ಟು ಚಿರೋಟಿ ರವೆ ಬಳಸ್ತೀನಿ ನಾನು ಇದಕ್ಕೆ. ಚಿರೋಟಿ ರವೆ ಹಾಕೋದ್ರಿಂದ ದೋಸೆ ಗರ್ಗರಿಯಾಗಿ ಬರುತ್ತೆ. ನೀವು ತುಂಬ ಮೆತ್ತಗಾಗಬಾರ್ದು, ಗರ್ಗರಿಯಾಗಿ ತಿನ್ನೋಕ್ಕೆ ಇಷ್ಟಪಡ್ತೀರಾ ಅನ್ನೋವಂಥವ್ರಾದರೆ ಚಿರೋಟಿ ರವೆ ಖಂಡಿತ ಸೇರಿಸ್ಕೊಳ್ಳಿ. ಅದಾದಮೇಲಿಂದ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ತೀನಿ. ಒಂದು ಸೌಟಷ್ಟು ಅಕ್ಕಿ ಹಿಟ್ಟು ಹಾಕಿದ್ದೀನಿ, ಅದು ಒಂದು ಮುಕ್ಕಾಲು ಕಪ್ಪಷ್ಟು ಬರುತ್ತೆ. ಇದು ಮೂರನ್ನು ಮಿಕ್ಸ್ ಮಾಡ್ಕೊಂಬಿಟ್ಟು ರುಚಿಗೆ ಬೇಕಾಗಿರೋಷ್ಟು ಉಪ್ಪು ಹಾಕಿಬಿಟ್ಟು ನೋಡಿ, ಡ್ರೈನೇ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳಿ. ಹಿಟ್ಟುಗಳೆಲ್ಲ ಚೆನ್ನಾಗಿ ಎಲ್ಲ ಕಡೆ ಕಲ್ತ್ಕೊಳ್ಳುತ್ತೆ. ಆಮೇಲೆ ಉಪ್ಪು ನಿಮ್ಗೆ ರುಚಿಗೆ ಬೇಕಾಗಿರೋಷ್ಟು ಹಾಕ್ಕೊಳ್ಳಿ. ನಾನು ಒಂದು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ನೀರು ಸೇರಿಸ್ಬಿಟ್ಟು ಸ್ವಲ್ಪ ತೆಳುವಾಗಿರುವಂಥ ಕನ್ಸಿಸ್ಟೆನ್ಸಿ ಬರೋ ಹಾಗೆ ಕದ್ರಕೋಬೇಕು. ನಿಮ್ಮ ಹತ್ರ ವಿಸ್ಕರ್ ಇತ್ತಂದರೆ ವಿಸ್ಕರಲ್ಲಿ ಕದ್ರಕೊಳ್ಳಿ, ಇಲ್ಲ ಅಂತಂದರೆ ಕೈಯಲ್ಲೇ ಕದ್ರಿಬಿಟ್ಟು ನೋಡಿ ಈ ಥರ ಒಂದು ತೆಳುವಾಗಿರಲಿ, ನೀರು ಥರನೇ ಇರಬೇಕು, ತುಂಬ ಗಟ್ಟಿಯಾದರೆ ಚೆನ್ನಾಗಾಗಲ್ಲ. ಮತ್ತು ಇದನ್ನು ದೋಸೆ ಥರ, ಮಾಮೂಲಿ ದೋಸೆ ಥರ ಹಾಕೋಕ್ಕಾಗಲ್ಲ, ಕದ್ರಿದ ದೋಸೆನ ಹುಯ್ಬೇಕಾಗತ್ತೆ. ತೋರಿಸ್ತೀನಿ ಅದನ್ನು. ಇಲ್ಲಿ ನೋಡಿ, ಈ ಕಡೆ capcicum tomato gojju ರೆಡಿ ಆಗ್ತಾಯಿದೆ. ಒಗ್ಗರಣೆಯಲ್ಲಿ ಟೊಮೆಟೊ ಎಲ್ಲ ಬೆಂದಿದೆ. ಇವಾಗ ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಸ್ಪೂನಷ್ಟು, ಒಂದು ಕಾಲು ಸ್ಪೂನಷ್ಟು ಹಾಕಿದ್ದೀನಿ ಅಷ್ಟೇ, ಉಪ್ಪು ಜಾಸ್ತಿ ಬೇಡ. ಆಮೇಲೆ ಬೆಲ್ಲ, ನಾನು ಮಕ್ಕಳಿಗಾಗಿ ಮಾಡೋದ್ರಿಂದ ಸ್ವಲ್ಪ ಬೆಲ್ಲ ಮುಂದಾಗಿ ಹಾಕ್ತೀನಿ, ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಒಂದು ಎರಡು ತುಂಡಷ್ಟು ಬೆಲ್ಲ ಹಾಕಿದ್ದೀನಿ. ಆಮೇಲೆ ಸಾರಿನ ಪುಡಿ ಒಂದೂವರೆ ಸ್ಪೂನಷ್ಟು ಸಾರಿನ ಪುಡಿ ಬಳಸ್ತಾ ಇದ್ದೀನಿ. ಜಾಸ್ತಿ ಖಾರ ತಿಂತೀರಾ ಅನ್ನೋದಾದರೆ ಜಾಸ್ತಿ ಹಾಕ್ಕೊಳ್ಳಿ.
ಇದೆಲ್ಲ ಚೆನ್ನಾಗಿ ಫ್ರೈ ಆಗಿಬಿಟ್ಟು ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹೀರ್ಕೋಬೇಕು. ಅಲ್ಲಿವರೆಗೂ ಸ್ವಲ್ಪ ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಏನು ಅಂದರೆ ನಿಮಗೆ ಈ ಟೈಮಲ್ಲಿ ಬೆಲ್ಲ ಚೆನ್ನಾಗಿ ಕರಗಿಬಿಡತ್ತೆ. ನೀವು ಪುಡಿ ಮಾಡಿನೇ ಹಾಕಬೇಕಪ್ಪ ಪೂರ್ತಿ ಅನ್ನೋ ಅವಶ್ಯಕತೆ ಬೀಳಲ್ಲ. ಚೆನ್ನಾಗಿ ನೋಡಿ ಫಾಸ್ಟ್ ಫಾರ್ವರ್ಡ್ ಮಾಡಿ ತೋರಿಸ್ತಾ ಇದ್ದೀನಿ ಇದನ್ನು. ಆಮೇಲೆ ಕಾಯಿ ತುರಿ, ನೀವು ಕಾಯಿ ಜಾಸ್ತಿ ಬಳಸಲ್ಲ ಅಂದರೆ ಸ್ವಲ್ಪನೇ ಹಾಕ್ಕೊಳ್ಳಿ. ನಾನು ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ ಕಾಯಿ ತುರಿನ. ಆಮೇಲೆ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಆಪ್ಷನಲ್ಲು. ನಿಮಗೆ ಗೊಜ್ಜಿಗೆ ಕೆಲವ್ರು ಕೊತ್ತಂಬರಿ ಸೊಪ್ಪು ಹಾಕಲ್ಲ, ನಿಮ್ಗೆ ಹಾಕೋಬೇಕು ಅನ್ಸಿದ್ರೆ ಹಾಕ್ಕೊಳ್ಳಿ. ನನಗೆ ಹಾಕಿದ್ರೆ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ಹಾಕ್ತಿದ್ದೀನಿ. ಆಮೇಲೆ ಇಲ್ಲಿ ದೋಸೆ ತವ ರೆಡಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ನೀರು ಟೆಸ್ಟ್ ಮಾಡಿಬಿಟ್ಟು ಟೆಂಪ್ರೇಚರ್ ಸೆಟ್ ಮಾಡ್ಕೊಂಬಿಟ್ಟು ಅದಕ್ಕೆ ದೋಸೆನ ಇದನ್ನು ಹುಯ್ಬೇಕು. ಅಂದರೆ ಕದ್ರಿದ ದೋಸೆನ ನಿಮಗೆ ಮಾಮೂಲಿ ದೋಸೆ ಥರ ಮಧ್ಯಕ್ಕೆ ಹಾಕ್ಬಿಟ್ಟು ಕ ಇದು ಮಾಡೋಕ್ಕಾಗಲ್ಲ, ರೌಂಡ್ ರೌಂಡ್ ಮಾಡೋಕ್ಕಾಗಲ್ಲ. ಇದನ್ನು ಈ ಥರ ಮೇ ಎರಚೋ ಥರ ಹಾಕಬೇಕಾಗತ್ತೆ. ನಾನು ಇವತ್ತು ಮಕ್ಕಳಿಗೋಸ್ಕರ ಫ್ಲವರ್ ದೋಸೆ ಮಾಡ್ತಾಯಿದ್ದೆ. ಏನಾದರೂ ಒಂದು ಮಾಡಬೇಕಲ್ವ ಮಕ್ಕಳು ಇಷ್ಟಪಟ್ಟು ತಿನ್ನೋದಕ್ಕೆ, ಅದಕ್ಕೋಸ್ಕರ ಅವ್ರಿಗೆ ಈ ಥರದ್ದು ಮಾಡಿಕೊಟ್ಟೆ. ಭಾಳ ಇಷ್ಟಪಟ್ಟು ತಿಂದರು ಅಂದ್ಕೊಳ್ಳಿ. ನನ್ನ ವೀಡಿಯೋಸ್ ನೋಡೋಕೆ ನಿಮ್ಗೆ ಇಷ್ಟ ಆಗ್ತಾಯಿದೆ ಅನ್ನೋದಾದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಖಂಡಿತ ಮರಿಬೇಡಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ರೆಸಿಪಿ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ನೀವು ನಿಮ್ಮ ಮಕ್ಕಳಿಗೆ ಬೇರೆ ಬೇರೆ ಡಿಸೈನ್ ಡಿಸೈನಾಗಿ ದೋಸೆಗಳು ಮಾಡಿಕೊಡ್ಬೋದು, ಅಥವಾ ನಿಮಗೆ ಇಷ್ಟ ಆಗುತ್ತೆ ಅಂದರೆ ನೀವೇ ಮಾಡ್ಕೊಂಡು ತಿನ್ಬೋದು. ಆಮೇಲೆ ಇದು ದೊಡ್ಡವ್ರಿಗೋಸ್ಕರ ಮಾಮೂಲಿ ದೋಸೆ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಸುತ್ತೂರು ಫಸ್ಟ್ ಹಾಕಿಬಿಟ್ಟು ಆಮೇಲೆ ಮಧ್ಯಕ್ಕೆ ಹಾಕ್ಕೊಳ್ಳಿ ದೋಸೆ. ಆಮೇಲೆ ಚೆನ್ನಾಗಿ ಬೆಂದ ಮೇಲೆ ನೋಡಿ ಸೈಡ್ಸಲ್ಲಿ ತಾನೇ ಎದ್ಕೊಳ್ಳುತ್ತೆ. ಹಂಗೆ ಎದ್ದು ಬರೋವರೆಗೂ ನೀವು ಸ್ವಲ್ಪ ಬೇಯಿಸ್ಕೊಂಡ್ರೆ ಒಳ್ಳೆಯದು. ಅವಾಗ ಗರ್ಗರಿಯಾಗಿ ಚೆನ್ನಾಗಿ ಬೇಯುತ್ತೆ ಒಳಗೆಲ್ಲ. ಒಳಗೆಲ್ಲ ಬೇಯಲಿಲ್ಲ ಅಂತಂದರೆ ದೋಸೆ ಚೆನ್ನಾಗಾಗಲ್ಲ. ಈ ರೆಸಿಪಿನ ಇವತ್ತೇ ಟ್ರೈ ಮಾಡಿ.